ಇದರ ಬಗ್ಗೆ ಪಕ್ಷಾತೀತವಾಗಿ ತನಿಖೆ ಆಗಬೇಕು. ಇದರಲ್ಲಿ ಯಾರೇ ತಪ್ಪಿತಸ್ಥರಿದ್ರೂ ಕೂಡ ಕ್ರಮವನ್ನು ಕೈಗೊಳ್ಳಬೇಕು. ಇದರಲ್ಲಿ ರೈತರ ಹಣ ಪೋಲು ಆಗಬಾರದು ಅನ್ನೋದು ನಮ್ಮ ಭಾವನೆ ಅಂತ ಮಾಜಿ ಶಾಸಕ ಎ ಮಂಜುನಾಥ್ ಅವರು ತಿಳಿಸಿದರು. ನಿರ್ದೇಶಕರು, ವ್ಯವಸ್ಥಾಪಕ, ಚಿನ್ನ ಪರಿಶೀಲಿಸಿದ ವ್ಯಕ್ತಿ ಚಿನ್ನ ಅಡವಿಟ್ರು. ಇದರ ಬಗ್ಗೆ ಖಂಡಿತ ತನಿಖೆ ಆಗಲಿ. ಬಿಡಿಸಿಸಿ ಬ್ಯಾಂಕ್ ಹಣ ಖಂಡಿತ ರೈತರ ಹಣ, ಯಾವ ಕಾರಣದಿಂದ ಮೋಸ ಆಗಬಾರ್ದು. ಇಂತಹ ವಿಚಾರದಲ್ಲಿ ದೊಡ್ಡ ತನಿಖೆ ಆಗಲಿ. ಇದರಿಂದ ಬ್ಯಾಂಕಿನ ಮೇಲೆ ಹಳ್ಳಿಯ ರೈತರು ನಂಬಿಕೆ ಕಳೆದುಕೊಂಡು ಮತ್ತೆ ಮೈಕ್ರೋ ಫೈನಾನ್ಸ್ಗೆ ಬಲಿಯಾಗ್ತಾರೆ. ಸಂಪೂರ್ಣ ತನಿಖೆ ಆಗಬೇಕು. ಹಾಗೆ ರೈತರಿಟ್ಟ ಚಿನ್ನ ಕೂಡ ಯಾವ ವ್ಯತ್ಯಾಸ ಆಗದೆ ಹಣ ಕಟ್ಟಿದ ವ್ಯಕ್ತಿ ಮಾಲೀಕರ ಕೈಗೆ ಸೇರಲಿ ಅನ್ನುವಂಥ ಮಾತನ್ನ ಹೇಳಿದರು.
ಸ್ನೇಹಿತರೆ, ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥ ಉದ್ದೇಶ ಕುದೂರು ಬಿಡಿಸಿಸಿ ಬ್ಯಾಂಕ್ನ ಬ್ರಾಂಚ್ನಲ್ಲಿ ಆಗಿರತಕ್ಕಂಥ ಹಗರಣವನ್ನು ಮುಚ್ಚಾಕುವಂಥ ಹುನ್ನಾರವನ್ನು ಏನು ನಡೆಸ್ತಾ ಇದ್ದಾರೆ, ಈ ಹಗರಣ ಪಾರದರ್ಶಕವಾಗಿ ತನಿಖೆ ಆಗಬೇಕು. ಏನು ಇಲ್ಲಿ ಸುಮಾರು 9 ಕೋಟಿಗೂ ಹೆಚ್ಚು ಹಣ ದುರ್ಬಳಕೆ ಆಗಿದೆ, ಇದರ ಬಗ್ಗೆ ಸಂಪೂರ್ಣವಾದಂಥ ತನಿಖೆ ಆಗಿ ಯಾರು ತಪ್ಪಿತಸ್ಥರಿದ್ದಾರೆ, ಯಾರು ಇದರ ಹಿನ್ನೆಲೆ ಗಾಯಕರಿದ್ದಾರೆ, ಯಾರು ಇದಕ್ಕೆ ಬೆಂಬಲವನ್ನು ಕೊಟ್ಟಿದ್ದಾರೆ, ಎಲ್ಲವೂ ಕೂಡ ಸಂಪೂರ್ಣವಾಗಿ ತನಿಖೆಯಾಗಿ ಇದು ಬಿಡಿಸಿಸಿ ಬ್ಯಾಂಕ್ನ ಹಣ ಸಾರ್ವಜನಿಕ, ಅದರಲ್ಲೂ ವಿಶೇಷವಾಗಿ ರೈತರ ಹಣ, ರೈತರ ದುಡಿಮೆಯಿಂದ ರೈತರು ಸಾಲ ತೆಗೆದುಕೊಂಡು ಬಡ್ಡಿಗಳನ್ನು ಕಟ್ಟಿ ಒಂದು ಸಹಕಾರ ಸಂಘ ಬೆಳೀಲಿ ಅಂತೇಳಿ ಹಿಂದೆ ಪುಣ್ಯಾತ್ಮರು ಮಾಡಿದಂಥ ಈ ಥರದ ಒಳ್ಳೆಯ ಬ್ಯಾಂಕ್ಗಳಿಗೆ ಇವತ್ತು ಕನ್ನವನ್ನು ಹಾಕುವಂಥ ಕೆಲಸ ಇತ್ತೀಚಿನ ದಿನಗಳಲ್ಲಿ ನಡೀತಾ ಇದ್ದಾರೆ. ನಿನ್ನೆ ಕುದೂರಿನಲ್ಲಿ ನಡೆದಿರ್ತಕ್ಕಂಥ ಸುಮಾರು 9 ಕೋಟಿಗೂ ಹೆಚ್ಚು ಹಣ ನಕಲಿ ಚಿನ್ನವನ್ನು ಇಟ್ಟು ಅಲ್ಲಿನ ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಮ್ಯಾನೇಜರ್ ಇರ್ಬೋದು, ಸಿಬ್ಬಂದಿ ವರ್ಗದವ್ರು ಇರ್ಬೋದು, ಏನು ಚಿನ್ನವನ್ನ ವ್ಯಾಲ್ಯೂಯೇಟ್ ಮಾಡ್ತಾರೆ, ಅಪ್ರೈಸರ್ ಅಂತ ಏನು ಕರೀತಾರೆ, ಅವರ ಶಾಮೀಲು. ಅದರ ಜೊತೆಯಲ್ಲಿ ನಮ್ಮ ಮಾಗಡಿ ತಾಲೂಕಿನ ಬಿಡಿಸಿಸಿ ಬ್ಯಾಂಕ್ನ ನಿರ್ದೇಶಕರಾದಂಥ ಸೋಕಾಲ್ಡ್ ಸಹಕಾರ ರತ್ನ ಮಿಸ್ಟರ್ ತಮ್ಮಾಜಿಯವರ ಪಾತ್ರ ಏನು, ಅಶೋಕ್ ಅವರ ಪಾತ್ರ ಏನು ಅಂತೇಳಿ ಸಂಪೂರ್ಣವಾಗಿ ತನಿಖೆ ಆಗಬೇಕು ಅಂತೇಳಿ ಈ ಮೂಲಕ ಒತ್ತಾಯ ಮಾಡಲು ನಾನು ತಮ್ಮನ್ನೆಲ್ಲ ಕರೆದಿದ್ದೇನೆ. ನಿಮ್ಮ ಮುಖಾಂತರನೇ ನಾವು ಒತ್ತಾಯ ಮಾಡಬೇಕು. ನಂತರ ನಾನು ಸಂಬಂಧಪಟ್ಟಂತ ಸಹಕಾರ ಸಚಿವರಿಗೆ, ಮಾನ್ಯ ಕೆ.ಎನ್. ರಾಜಣ್ಣ ಅವರಿಗೆ ಇದು ಗಮನಕ್ಕೆ ತರಬೇಕು, ಅವ್ರಿಗೆ ಪತ್ರವನ್ನು ಕೊಡಬೇಕು. ಅದರ ಜೊತೆಯಲ್ಲಿ ಪ್ರಿನ್ಸಿಪಲ್ ಸೆಕ್ರೆಟರಿ ಕೋಆಪರೇಟಿವ್ ಅವ್ರ ಗಮನಕ್ಕೆ ತರಬೇಕು. ಮತ್ತೆ BDCC ಬ್ಯಾಂಕ್ನ ಅಧ್ಯಕ್ಷರಾದಂಥ ಸನ್ಮಾನ್ಯ ವಿಜಯದೇವರವರ ಗಮನಕ್ಕೆ ತರಬೇಕು ಅಂತೇಳಿ ಇವತ್ತು ನಾನು ಈ ಮೂರು ಜನರಿಗೆ ಪತ್ರವನ್ನು ಬರಿತಾ ಇದ್ದೇನೆ. ನನಗೆ ವಿಶ್ವಾಸ ಇದೆ, ಈ ಹಿಂದೆ ಕೂಡ ಬಹಳಷ್ಟು BDCC ಬ್ಯಾಂಕ್ನಲ್ಲಿ ಹಗರಣ ಆಗಿದೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಮಾಗಡಿ ತಾಲೂಕಿನ ನಿರ್ದೇಶಕರ ಮೇಲೆ ನೇರವಾಗಿ ಆರೋಪ ಕೂಡ ಬಂದಿತ್ತು. ಇವರೆಲ್ಲ ಪಾಪ ಸಭೆಗಳಲ್ಲಿ ಇವರೇ ಸ್ವಯಂ ಘೋಷಿತ ಸಹಕಾರ ರತ್ನಗಳು. ಅಣ್ಣ ತಮ್ಮನ್ನು ಹೊಗಳ್ಕೊಳ್ಳೋದು, ತಮ್ಮ ಅಣ್ಣನ ಹೊಗಳ್ಕೊಳ್ಳೋದು, ಈ ಥರದ ಇವನ್ನೆಲ್ಲ ನಾವು ನೋಡಿ ಸಾಕಾಗಿದೆ. ಈ ಹಿಂದೆ ನಡೆದಂತ ಹಗರಣ ಇನ್ನೂ ಕೂಡ ನ್ಯಾಯ ಸಿಕ್ಕಿಲ್ಲ. ಅಶೋಕ್ ಅವರು ನಿರ್ದೇಶಕರು, ಹಿಂದೆ ಇದೇ BDCC ಬ್ಯಾಂಕ್ನಲ್ಲಿ ಹತ್ತಾರು ಕೋಟಿ ಹಗರಣ ಆಗಿದ್ದಾಗ ಕೋರ್ಟ್ಗೆ ಹೋಗಿ ಬೇಲ್ ತಗೊಂಡು, ಸ್ಟೇ ತಗೊಂಡು ಇವತ್ತು ನಿರ್ದೇಶಕರಾಗಿ ಕೆಲಸವನ್ನ ನಿರ್ವಹಿಸ್ತಾ ಇರೋದು ಜಗಜ್ಜಾಹಿರ. ಇವೆಲ್ಲ ಹಗರಣ ಇದ್ರೂ ಕೂಡ ವೇದಿಕೆಯಲ್ಲಿ ಮಾತ್ರ ನಮ್ಮ ಕುಟುಂಬ 40 ವರ್ಷ, 50 ವರ್ಷದಿಂದ ಕೋಆಪರೇಟಿವ್ನಲ್ಲಿ ನಮ್ಮನ್ನ ಆಶೀರ್ವಾದ ಮಾಡಿಬಿಟ್ಟಿದ್ದಾರೆ, ನಮಗೆ ಸಂಪೂರ್ಣ ಬೆಂಬಲ ಇದೆ, ನಮ್ಮನ್ನ ನಂಬಿದ್ದಾರೆ ಅಂತ. ಪಾಪ ಜನ ಏನೋ ನಂಬಿದ್ದಾರೆ, ರೈತರೇನೋ ನಿಮ್ಮ ಕುಟುಂಬ ನಂಬಿದ್ದಾರೆ, ನಿಮ್ಮನ್ನು ನಂಬಿದ್ದಾರೆ. ನೀವು ಮಾಡ್ತಾ ಇರೋ ಕೆಲಸ ಇದೆ. ಇವತ್ತು ಒಂದು ಸಣ್ಣ ಶಾಖೆನಲ್ಲಿ, ಕುದೂರಂತದ್ದು ಏನು ದೊಡ್ಡ ಶಾಖೆ ಏನಲ್ಲ, ಒಂದು ಸಣ್ಣ ಶಾಖೆನಲ್ಲಿ ನೀವು 9 ಕೋಟಿ ಹಣ ಲೂಟಿ ಮಾಡಿದ್ದೀರಿ ಅಂದ್ರೆ ಬೇರೆ ಬೇರೆ ಬ್ಯಾಂಕ್ಗಳಲ್ಲಿ ಎಷ್ಟು ಲೂಟಿ ಮಾಡಿದ್ದೀರಿ ಅಂತೇಳಿ ಇದರಿಂದ ತನಿಖೆ ಆಗಬೇಕು ಅಂತೇಳಿ ತಮ್ಮ ಮೂಲಕ ಒತ್ತಾಯ ಮಾಡಲು ತಮ್ಮನ್ನೆಲ್ಲ ಕರೆದಿದ್ದೇನೆ. ನನಗೆ ಇವತ್ತು ಹೇಳ್ತಾರೆ, ಬಿಡಿಸಿಸಿ ಬ್ಯಾಂಕ್ನಲ್ಲಿ ಪಾರದರ್ಶಕವಾಗಿ ನಾವು ಕೆಲಸ ಮಾಡಿದ್ದೀವಿ, ಅಯ್ಯೋ ನಾವು ದುಡ್ಡು ಹೊಡೆದ್ಬಿಟ್ಟವ್ರೆ ಅಂತೇಳಿ ಹೇಮಂಜು ಅವರು ಅವಾಗವಾಗ ನಮ್ಮನ್ನ ಚುಚ್ಚಿ ಮಾತಾಡ್ತಾರೆ ಅಂತ. ತನಿಖೆ ಮಾಡಿಸಿ ಸ್ವಾಮಿ, ನಿಮಗೆ ಗೊತ್ತಿಲ್ವಾ? ಇದು ಎಷ್ಟು ವರ್ಷದಿಂದ ಇದು ನಡೆದಿದೆ? ಕುದೂರಿನಲ್ಲಿ ಈ ನಕಲಿ ಚಿನ್ನವನ್ನು ಇಟ್ಟು ಹಣ ಹೊಡೆದಿರ್ತಕ್ಕಂಥ ಕೆಲಸ ಎಷ್ಟು ತಿಂಗಳಿಂದ ನಡೆದಿದೆ? ನಿಮ್ ಗಮನಕ್ಕಿಲ್ವಾ ನಿರ್ದೇಶಕರಿಗೆ? ಯಾಕೆ ನೀವು ಸಭೆಗಳನ್ನ 3 ತಿಂಗಳಿಗೆ ಒಂದು ಸಭೆ ಆಗ್ಬೇಕು ಡಿಸಿಸಿ ಬ್ಯಾಂಕ್ನಲ್ಲಿ, ಯಾಕೆ ನೀವು ಸಭೆ ಮಾಡಿಲ್ಲ? ನೀವು ಮ್ಯಾನೇಜರ್ಗಳನ್ನ as per RBI rule, cooperative rule, ಪ್ರತಿ 3 ವರ್ಷಕ್ಕೊಂದ್ಸರಿ ಬದಲಾವಣೆ ಮಾಡಬೇಕು. ಬೇರೆ ಮ್ಯಾನೇಜರ್ ಅಲ್ಲ, ಎಲ್ಲ ಸಿಬ್ಬಂದಿಗಳು ಬದಲಾವಣೆ ಆಗಬೇಕು. ನೀವು ಆಡಳಿತ ಮಾಡ್ತಾ ಇರ್ತಕ್ಕಂಥ ಮಾಗಡಿ ತಾಲೂಕಿನಲ್ಲಿ ಯಾವ್ಯಾವ ಶಾಖೆನಲ್ಲಿ ಎಷ್ಟೆಷ್ಟು ವರ್ಷದಿಂದ ಈ ಮ್ಯಾನೇಜರ್ಗಳು ಉಳ್ಕೊಂಡ್ ಬಂದಿದ್ದಾರೆ, ಯಾಕೆ ಉಳಿಸ್ಕೊಂತೀರಿ? ಪಾಪ ಈ ರೈತ ಸೇವಾ ಸಹಕಾರ ಸಂಘ ಇರ್ಬೋದು, ಪತ್ತಿನ ಸಹಕಾರ ಸಂಘ ಅಂತ ಫ್ಯಾಕ್ಸ್ ಅಂತ ಏನ್ ಕರಿತೀವಿ ನಾವು, ಅಲ್ಲಿ ಸೆಕ್ರೆಟರಿಗಳಿಗೆ ನೀವು ಜೀವ ಹಿಂಡಿ ದುಡ್ಡೊಡೆಯೋ ಸ್ಕೀಮ್ನ ನೀವು ಎಷ್ಟು ಮಾಡಿದ್ದೀರಿ ಅಂತ ನಮ್ಗೆ ಗೊತ್ತಿಲ್ವಾ? ಮೊನ್ನೆ ಚಕ್ರಬಾವಿಲಿ ಮಾತಾಡ್ತಿದ್ರು ಮೊನ್ನೆ.